ಜನಾಂಗೀಯ ಅಸಮಾನತೆ, ಲಿಂಗ ಅಸಮಾನತೆ, ಅವಕಾಶಗಳ ಅಸಮಾನತೆಯ ಬಗ್ಗೆ ನೀವು ಕೇಳಿರಬೇಕು. ಆದರೆ ನೀವು ಅಸಮಾನತೆ ಮತ್ತು ಸಂತೋಷದ ಬಗ್ಗೆ ಕೇಳಿದ್ದೀರಾ? ಡ್ಯೂರೆಕ್ಸ್ ಇಂಡಿಯಾದ ಇತ್ತೀಚಿನ ಸಮೀಕ್ಷೆಯು ಭಾರತೀಯ ಸಮಾಜದ ಮುಂದೆ ಅತ್ಯಂತ ಅಹಿತಕರ ಪ್ರಶ್ನೆಯನ್ನು ಎತ್ತಿದೆ. ಭಾರತ್ ಇನ್ ಈಕ್ವಾಲಿಟಿ ಅವರ ಸಮೀಕ್ಷೆಯು ಭಾರತದಲ್ಲಿ ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಅತೃಪ್ತರಾಗಿದ್ದಾರೆಂದು ತೋರಿಸುತ್ತದೆ. ಇನ್ನೊಂದು ಸಮೀಕ್ಷೆಯ ಪ್ರಕಾರ ನಲವತ್ತೈದು ಪರ್ಸೆಂಟ್ ಭಾರತೀಯ ಮಹಿಳೆಯರು ತಮ್ಮ ಪರಾಕಾಷ್ಠೆಯನ್ನು ಆಗಾಗ್ಗೆ ನಕಲಿ ಮಾಡುತ್ತಾರೆ ಎಂದು ವರದಿ ಮಾಡಿದ್ದಾರೆ. ಈ ವಿಷಯವು ಅನೇಕ ಜನರಿಗೆ ತುಂಬಾ ವಿವಾದಾತ್ಮಕವಾಗಿದೆ ಎಂದು ನನಗೆ ತಿಳಿದಿದೆ. ಸಂವೇದನಾಶೀಲವಾಗಿರಬಹುದು, ಆದರೆ ನನ್ನ ಮಾತನ್ನು ಕೇಳಿರಿ, ಏಕೆಂದರೆ ಈ ವಿಡಿಯೋದ ಉದ್ದೇಶವು ನಿಮಗೆ ಅನಾನುಕೂಲವನ್ನುಂಟು ಮಾಡುವ ಉದ್ದೇಶದಿಂದಲ್ಲ. ಇಂದಿನ ನಮ್ಮ ವಿಡಿಯೋ ಸಮಾಜದ ಕೆಲವು ನಿರೂಪಣೆಗಳನ್ನು ಆಧರಿಸಿದ ಕಾರಣ ಬಹುಶಃ ನೀವು ಈ ವಿಡಿಯೋವನ್ನು ನಿಮ್ಮ ಕುಟುಂಬದೊಂದಿಗೆ ವೀಕ್ಷಿಸಬಹುದು. ಇಂದು ಇಂಡಿಯಾ ಟುಡೇಯ ಈ ವರದಿಯ ಪ್ರಕಾರ ಚಂದ್ರನಾಡಿಯು ಸ್ತ್ರೀ ಸಂತಾನೋತ್ಪತ್ತಿಯ ಒಂದು ಭಾಗವಾಗಿದ್ದು ಅದರ ಪಾತ್ರವು ಆನಂದದಲ್ಲಿದೆ. ಭಾರತದ ಅನೇಕ ಪ್ರದೇಶಗಳಲ್ಲಿ ಭಾರತದಲ್ಲಿ ಅದೇ ಚಂದ್ರನಾಡಿಯನ್ನು ಪಾಪದ ಮೂಲ ಎಂದು ಕರೆಯಲಾಗುತ್ತದೆ ಮತ್ತು ವಿರೂಪಗೊಳಿಸಲಾಗಿದೆ. ಅಂದರೆ ನಮ್ಮ ದೇಶದಲ್ಲಿ ಹುಡುಗಿಯರ ಆ ಭಾಗವನ್ನು ಕತ್ತರಿಸುವ ಇಂತಹ ಕ್ರೂರ ಅಭ್ಯಾಸವನ್ನು ಆಚರಿಸಲಾಗುತ್ತದೆ. ಕೇವಲ ಹುಡುಗಿ ಪರಿಶುದ್ಧವಾಗಿರಲು, ಭಾರತದಲ್ಲಿ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಲು ಈ ಸ್ತ್ರೀ ಜನನಾಂಗಗಳನ್ನು ಯಾವುದೇ ಕಾನೂನು ಮಾಡಲಾಗಿಲ್ಲ. ಮಟನ್ ಎಫ್ಜಿಎನ್ ಅನ್ನು ತಡೆಯಿರಿ. ಇದರಿಂದಾಗಿ ಇಂದು the littoral ಹುಡ್ ವರದಿಯ ಪ್ರಕಾರ ಭಾರತವು ಎಫ್ಜಿಎನ್ನ ಜಾಗತಿಕ ಕೇಂದ್ರವಾಗುತ್ತಿದೆ, ಏಕೆಂದರೆ ಆಸ್ಟ್ರೇಲಿಯಾ ಮತ್ತು ಯುಕೆ ದೇಶಗಳ ಜನರು ತಮ್ಮ ಹೆಣ್ಣು ಮಕ್ಕಳ ಎಫ್ಜಿಎನ್ಗಾಗಿ ಭಾರತಕ್ಕೆ ಬರುತ್ತಾರೆ. ಆದ್ದರಿಂದ ನಿಸ್ಸಂಶಯವಾಗಿ ಹುಡುಗಿಯರ ಈ ಸಮಸ್ಯೆ ಭಾರತದಲ್ಲಿ ಮಾತ್ರವಲ್ಲ, ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿರುವ ಮತ್ತೊಂದು ಅತ್ಯಂತ ಕ್ರೂರ ಪದ್ಧತಿಯೆಂದರೆ ಮಗುವಿನ ಜನನದ ನಂತರ ಹೆಣ್ಣಿನ ಯೋನಿಯನ್ನು ಹೊಲಿಯುವುದು ಮತ್ತು ಮುಚ್ಚುವುದು. ಇದರಿಂದ ಮಹಿಳೆಯು ಅದರ ನಂತರ ಸಂತೋಷವನ್ನು ಅನುಭವಿಸುವುದಿಲ್ಲ. ದೊಖಾಯಂತಹ ಅಭಿವೃದ್ಧಿ ಹೊಂದಿದ ರಾಷ್ಟ್ರದಲ್ಲಿಯೂ ಸಹ ಕೇವಲ ಒಂದು ವರ್ಷದಲ್ಲಿ ಐದು ಸಾವಿರ ಅಜಯನ ಹೊಸ ಪ್ರಕರಣಗಳು ದಾಖಲಾಗಿವೆ. ಆದ್ದರಿಂದ ನನ್ನ ಸ್ನೇಹಿತರೆ, ಇದು ಭಾರತದಲ್ಲಿ ಕೇವಲ ಸ್ತ್ರೀ ಸಂತೋಷವಲ್ಲ, ಇದು ಜಾಗತಿಕ ಸಮಸ್ಯೆಯಾಗಿದೆ, ಆದರೆ ಜನಪ್ರಿಯತೆಗೆ ವಿರುದ್ಧವಾಗಿದೆ. ನಂಬಿಕೆ. ಭಾರತೀಯ ಸಂಸ್ಕೃತಿ ನಿಜವಾಗಿ ಹೆಣ್ಣಿನ ಆನಂದದ ವಿಷಯವನ್ನು ಎಂದಿಗೂ ಕೀಳಾಗಿ ನೋಡಲಿಲ್ಲ ಮತ್ತು ಅದನ್ನು ಹುಸಿ ವಿಷಯವೆಂದು ಪರಿಗಣಿಸಲಿಲ್ಲ. ವಾಸ್ತವವಾಗಿ ಇದು ರತಿ, ಸ್ತ್ರೀ ಆನಂದದ ದೇವತೆ, ಪ್ರೀತಿ ಮತ್ತು ಆನಂದದ ದೇವರು, ಕಾಮದೇವನ ಪತ್ನಿ ಎಂದು ಪರಿಗಣಿಸಲಾಗಿದೆ. ಅಂದರೆ ಅವನು ತನ್ನ ಸಂಗಾತಿ ಎಂದು ಪರಿಗಣಿಸಲಾಗುತ್ತದೆ. ಮತ್ತು ನೆನಪಿಸಿಕೊಳ್ಳಿ, ಅವಳು ಮಗುವಿನ ಜನನ ಮತ್ತು ತಾಯ್ತನದ ದೇವತೆ ಅಲ್ಲ, ಆದರೆ ಕೇವಲ ಸ್ತ್ರೀ ಸಂತೋಷದ ದೇವತೆ. ವಾಸ್ತವವಾಗಿ ಸ್ತ್ರೀ ಸಂತೋಷದ ಬಗ್ಗೆ ಮಾತನಾಡುವಾಗ ನಾವು ನಮ್ಮ ಮಹಾಭಾರತದ ಹನ್ನೆರಡನೇ ವಿಭಾಗದಲ್ಲಿ ಒಂದು ಸುಂದರವಾದ ಕಥೆಯನ್ನು ಕಂಡುಕೊಂಡಿದ್ದೇವೆ. ಕಥೆಯ ಪ್ರಕಾರ ಒಮ್ಮೆ ಇಂದ್ರದೇವನು ಖರೀದಿಸಿದನು ಒಂದು ಸೆಣಬಿನ ಶವನ ಎಂಬ ರಾಜನು. ಅವನು ಹೆಣ್ಣಾಗಿ ಬದಲಾಗುತ್ತಾನೆ ಮತ್ತು ಅವನ ಜೀವನದುದ್ದಕ್ಕೂ ಮಹಿಳೆಯಾಗಿ ಉಳಿಯುತ್ತಾನೆ ಎಂದು ಶಾಪಗ್ರಸ್ತನಾಗಿದ್ದನು. ಆದರೆ ಸ್ವಲ್ಪ ಸಮಯದ ನಂತರ ಇಂದ್ರದೇವನು ತನ್ನ ನಿರ್ಧಾರವನ್ನು ಬದಲಾಯಿಸಲು ಯೋಚಿಸಿದಾಗ ಭಂಶವನನು ಅವನ ಮುಂದೆ ಹೇಳಿದನು, ಹೆಣ್ಣಾಗಿಯೇ ಉಳಿಯಬೇಕು, ಏಕೆಂದರೆ ಅವರ ಪ್ರಕಾರ ಹೆಣ್ಣಿನ ದೇಹದಲ್ಲಿ ಹೆಚ್ಚು ಆನಂದವನ್ನು ಪಡೆಯುತ್ತಿದ್ದರು. ಇದೇನೂ ಅಲ್ಲ ಎಂದು ಖ್ಯಾತ ವಿಧಾನಶಾಸ್ತ್ರಜ್ಞೆ ಮತ್ತು ಲೈಂಗಿಕ ಆರೋಗ್ಯದ ಪ್ರಭಾವ ಹೊಂದಿರುವ ಸೀಮಾ ಆನಂದ್ ಅವರು ಟೈಮ್ಸ್ ಆಫ್ ಇಂಡಿಯಾಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದರು. ಪ್ರಾಚೀನ ಭಾರತದಲ್ಲಿ ಸ್ತ್ರೀ ಸಂತೋಷದ ಆಟಿಕೆಗಳನ್ನು ಸಹ ಬಳಸಲಾಗುತ್ತಿತ್ತು ಮತ್ತು ಆ ಆಟಿಕೆಗಳನ್ನು ಸ್ತ್ರೀಯರ ಅನಾತ್ ಪ್ರಕಾರ ಕಸ್ಟಮೈಸ್ ಮಾಡಲಾಗಿದೆ. ಈ ಆಟಿಕೆಗಳ ಬಗ್ಗೆ ಚರ್ಚಿಸುವುದು ಇಂದು ಎರಡು ಸಾವಿರ ಇಪ್ಪತ್ಮೂರರವರೆಗೆ ದೊಡ್ಡ ನಿಷೇಧವಾಗಿದೆ ಎಂದು ನೀವು ಊಹಿಸಬಹುದೇ? ಆದರೆ ನಂತರ ಮಾತ್ರ. ನಮ್ಮ ಪುಸ್ತಕಗಳು ಕ್ರಿ ಪೂ ಮುನ್ನೂರರಷ್ಟು ಹಿಂದೆಯೇ ಇವೆ. ಆದರೆ ಇನ್ನೂ ಹೆಚ್ಚು ಎದ್ದು ಕಾಣುವ ಅಂಶವೆಂದರೆ ಎರೋಜೆನಸ್ ಜಾನಸ್, ಅಂದರೆ ಪ್ರಚೋದನೆಯ ಅಂಶಗಳು. ಈ ಚಾರ್ಟ್ ಅನ್ನು ನೋಡಿ. ಈ ಚಾರ್ಟ್ ಹನ್ನೊಂದನೇ ಶತಮಾನದಲ್ಲಿ ಬರೆಯಲಾದ ರತಿ ರಹಸ್ಯ ಎಂಬ ಸಂತೋಷದ ಕೈಪಿಡಿಯಿಂದ ಬಂದಿದೆ. ಈ ಚಾರ್ಟ್ ಚಂದ್ರನ ದಿನಕ್ಕೆ ಅನುಗುಣವಾಗಿ ಪ್ರತಿಯೊಬ್ಬ ಪುರುಷ ಮತ್ತು ಸ್ತ್ರೀಯರ ಪ್ರಚೋದನೆಯ ಬಿಂದುಗಳು ಬದಲಾಗುತ್ತವೆ. ಅಂದರೆ ಚಕ್ರವು ಪ್ರಾರಂಭವಾದಾಗ ಈ ಪ್ರಚೋದನೆಯ ಬಿಂದುಗಳು ಮಹಿಳೆಯ ನೆತ್ತಿಯಿಂದ ಪ್ರಾರಂಭವಾಗುತ್ತವೆ ಮತ್ತು ಅಮಾವಾಸ್ಯೆಯ ಆಗಮನದವರೆಗೆ ಅವು ಕೊನೆಗೊಳ್ಳುತ್ತವೆ. ಮಹಿಳೆಯ ಕಾಲ್ಬೆರಳುಗಳು. ಹೌದು, ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲೂ ಜನರು ಹೆಚ್ಚು ಸುಧಾರಿತ ಮತ್ತು ವಿವರವಾದ ಜ್ಞಾನವನ್ನು ಹೊಂದಿದ್ದರು, ಏಕೆಂದರೆ ನಾವು ಈ ಡೇಟಾವನ್ನು ವೈಜ್ಞಾನಿಕ ಸಂಶೋಧನಾ ಪ್ರಬಂಧದಿಂದ ಹೊರತೆಗೆದಿದ್ದೇವೆ. ಇದರಲ್ಲಿ ಸಂಶೋಧಕರು ಈ ಎಲ್ಲಾ ಪುರಾಣ ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದಾರೆ ಮತ್ತು ಅವರ ಜ್ಞಾನವನ್ನು ಇಲ್ಲಿ ದಾಖಲಿಸಿದ್ದಾರೆ. ಹಾಗಾದರೆ ಈಗ ಪ್ರಶ್ನೆ ಏನೆಂದರೆ, ಪ್ರಾಚೀನ ಕಾಲದಲ್ಲಿಯೂ ನಮ್ಮ ಸಮಾಜವು ಹೆಣ್ಣಿನ ಆಸೆಗಳ ಬಗ್ಗೆ ಎಷ್ಟು ಮುಕ್ತವಾಗಿ ಯೋಚಿಸುತ್ತಿತ್ತು, ಇಂದು ಅದೇ ಸಮಾಜವು ಅದೇ ಸ್ತ್ರೀ ಸಂತೋಷ ಮತ್ತು ಅದೇ ಆಸೆಯನ್ನು ಎಷ್ಟು ಕೀಳರಿಮೆಯಿಂದ ನೋಡಲಾರಂಭಿಸಿದೆ. ನಮ್ಮ ನಂಬಿಕೆಗಳು ಈ ವಿಷಯದ ಬಗ್ಗೆ ತುಂಬಾ ಪ್ರಬಲವಾಗಿದೆ. ನಮ್ಮ ದೇಶವು ಜಾಗತಿಕ ಜನನಾಂಗದ ಮ್ಯೂಟನ್ ತರಹದ ಸಮಸ್ಯೆಯ ಕೇಂದ್ರವಾಗುತ್ತಿದೆ. ಅಲ್ಲದೆ ಇದೆಲ್ಲವೂ ಸಾಮಾಜಿಕ ಕಂಡೀಷನಿಂಗ್ ಎಂಬ ಮನಸ್ಥಿತಿಯೊಂದಿಗೆ ಪ್ರಾರಂಭವಾಗುತ್ತದೆ. ಕೇವಲ ಮೂವತ್ತು ನಿಮಿಷಗಳಲ್ಲಿ ನಿಮ್ಮ ಶುದ್ಧತೆಯನ್ನು ಮರುಸ್ಥಾಪಿಸಿ. ನೀವು ಅಂತಹ ಅನೇಕ ಜಾಹೀರಾತುಗಳನ್ನು ನೋಡಿರಬೇಕು. ವಿಶೇಷವಾಗಿ ಸಣ್ಣ ನಗರಗಳಲ್ಲಿ ಈ ಜಾಹೀರಾತುಗಳು ಹೈಮೆನೋಪ್ಲಾಸ್ಟಿ ಶಸ್ತ್ರಚಿಕಿತ್ಸೆಯನ್ನು ಒಳಗೊಂಡಿವೆ. ಅಂದರೆ ಕನ್ಯಾಪೊರೆಯನ್ನು ಪುನಃಸ್ಥಾಪಿಸುವ ಬಗ್ಗೆ ಮಾತನಾಡಲಾಗುತ್ತದೆ. ಅಂದರೆ ಹುಡುಗಿಯ ಕನ್ಯಾಪೊರೆಯು ಅವಳ ಕನ್ಯತ್ವವನ್ನು ಅವಳ ಪಾತ್ರದಿಂದ ರಕ್ಷಿಸಬೇಕು. ವಿಶ್ವಪ್ರಸಿದ್ಧ ವಾರ್ತಾಪತ್ರಿಕೆ ರಜ್ಜರ್ಸ್ನ ಸಮೀಕ್ಷೆ ಮತ್ತು ಎರಡು ಸಾವಿರ ಹದಿಮೂರರ ವಿಭಿನ್ನ ಸಮೀಕ್ಷೆಯೊಂದಿಗೆ ಶುದ್ಧತೆಯನ್ನು ಹೋಲಿಸಲಾಗುತ್ತಿದೆ. ಎರಡರ ಪ್ರಕಾರ ನಮ್ಮ ದೇಶದ ಎಪ್ಪತ್ತೇಳು ಪರ್ಸೆಂಟ್ ಪುರುಷರು, ಅಂದರೆ ಸುಮಾರು ಎರಡು ಮೈನಸ್ ಮೂರು ಭಾರತೀಯ ಪುರುಷರು ಕನ್ಯೆಯ ವಧುವನ್ನು ಮಾತ್ರ ಮದುವೆಯಾಗಲು ಬಯಸುತ್ತಾರೆ. ಆದರೆ ಅದೇ ಲೇಖನದಲ್ಲಿ ರಡ್ಜರ್ಸ್ ಅಧ್ಯಯನದ ಪ್ರಕಾರ ಈ ಎರಡು ಮೂರನೇ ಕನ್ಯೆಯ ಹೆಂಡತಿ ಗಂಡು ಮಕ್ಕಳನ್ನು ಬೇಡುವವರಲ್ಲಿ ಐವತ್ತು ಪುರುಷರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ವೇಶ್ಯೆಯರ ಬಳಿಗೆ ಹೋಗಿದ್ದಾರೆ. ಇಲ್ಲಿಯೇ ಬಾಲ್ಯದಿಂದಲೂ ಈ ಹುಡುಗರಿಗೆ ನೀಡಲಾಗುತ್ತಿರುವ ಮನಸ್ಥಿತಿಯು ಕಾರ್ಯನಿರ್ವಹಿಸುತ್ತದೆ. ಜಾದಪುರ ವಿಶ್ವವಿದ್ಯಾಲಯ ಕೋಲ್ಕತ್ತಾದ ಪ್ರೊಫೆಸರ್ ಕನಕ್ ಸರ್ಕಾರ್ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದು, ಆ ಪೋಸ್ಟ್ ಬಹುತೇಕ ವೈರಲ್ ಆಗಿದ್ದು, ಅದರಲ್ಲಿ ಕನ್ಯೆಯ ಹುಡುಗಿ ಸೀಲ್ಡ್ ಬಾಟಲಿ ಇದ್ದಂತೆ ಎಂದು ಬರೆಯಲಾಗಿದೆ. ಈಗ ನೀವೇ ಯೋಚಿಸಿ, ಜನರಿಗೆ ದಾರಿ ಇಂತಹ ಮಾಸಾಶನದ ಆಲೋಚನೆಗಳಿದ್ದರೆ ಸಾಮಾನ್ಯ ವ್ಯಕ್ತಿಯಿಂದ ನಾವು ಏನನ್ನೂ ನಿರೀಕ್ಷಿಸಬಹುದು? ವಾಸ್ತವವಾಗಿ ಒಬ್ಬ ಹುಡುಗ ಕನ್ಯೆಯ ಹೆಂಡತಿಯನ್ನು ಬಯಸದಿದ್ದರೂ ಅವನ ಮನೆಯವರು ಅದನ್ನು ಒತ್ತಾಯಿಸಲು ಕಾರಣ. ಆದರೆ ಅವನು ಮದುವೆಯಾಗುವ ಹುಡುಗಿ ಅದು ಹುಡುಗಿಯು ಪರಿಶುದ್ಧಳಾಗಿರಬೇಕು. ಆದರೆ ಹೌದು, ಇದೇ ನಿಯಮಗಳು ಹುಡುಗರಿಗೆ ಅನ್ವಯಿಸುವುದಿಲ್ಲ. ಇದರ ಪರಿಣಾಮವಾಗಿ ಭಾರತದಲ್ಲಿ ಹೈಮನೋಪ್ಲಾಸ್ಟಿಯಂತಹ ಶಸ್ತ್ರಚಿಕಿತ್ಸೆಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ.
ಅಪೋಲೋ ಆಸ್ಪತ್ರೆಗಳ ಸಮೀಕ್ಷೆಯ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಸರ್ಜರಿಗಳ ಬೇಡಿಕೆಯು ಇಪ್ಪತ್ತರಿಂದ ಮೂವತ್ತಕ್ಕೆ ಹೆಚ್ಚಿದೆ. ಇವುಗಳಲ್ಲಿ ಹೆಚ್ಚಾಗಿ ಇಪ್ಪತ್ತರಿಂದ ಮೂವತ್ತು ವರ್ಷ ವಯಸ್ಸಿನ ಹುಡುಗಿಯರು ಮಾತ್ರ ಈ ಶಸ್ತ್ರಚಿಕಿತ್ಸೆಗಳನ್ನು ಮಾಡುತ್ತಾರೆ. ಸಾಮಾಜಿಕ ಸ್ಥಿತಿಯ ಕಾರಣದಿಂದಾಗಿ ಡಿಸ್ಪೆಲ್ಲರ್ನಂತಹ ಪ್ರಕರಣಗಳು ಬಹಳ ಸಂಪ್ರದಾಯವಾದಿ ಸಮಸ್ಯೆಗಳಾಗಿದ್ದರೂ ಸಹ, ಆದರೆ ಜೀವನಶೈಲಿ, ಆಹಾರ, ಹಣಕಾಸು ಈ ಕ್ಷೇತ್ರಗಳಲ್ಲಿಯೂ ಸಹ ನೀವು ಅನೇಕ ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳನ್ನು ಕಾಣುತ್ತೀರಿ. ನಾನು ಸಂಪ್ರದಾಯವಾದಿ ಕುಟುಂಬಗಳೊಂದಿಗೆ ಗ್ರಾಮೀಣ ಅಥವಾ ನಗರ ಭಾರತದ ಬಗ್ಗೆ ಮಾತನಾಡಿದರೆ ನೀವು ಅನೇಕ ಚಲನಚಿತ್ರಗಳಲ್ಲಿ ನೋಡಿರಬೇಕು. ಮನೆಯವರು ಯಾವಾಗಲೂ ತಮ್ಮ ಆಹಾರವನ್ನು ಕೊನೆಯದಾಗಿ ತಿನ್ನುತ್ತಾರೆ. ಎರಡು ಸಾವಿರ ಹದಿನೇಳರಲ್ಲಿ ಯುಎನ್ಯುಪಿಯಲ್ಲಿ ಒಂದು ಸಮೀಕ್ಷೆಯನ್ನು ನಡೆಸಿತು. ಇದರಲ್ಲಿ ಎಂಬತ್ತೈದನೇ ವಯಸ್ಸಿನಲ್ಲಿ ಸ್ವತಃ ಆಹಾರವನ್ನು ಅಡುಗೆ ಮಾಡಿದ ನಂತರವೂ ಮಹಿಳೆ ಮೊದಲು ಆಹಾರವನ್ನು ತಿನ್ನುವುದಿಲ್ಲ, ಆದರೆ ಕೊನೆಯದಾಗಿ ತಿನ್ನುತ್ತಾರೆ. ಮಹಿಳೆಯರ ಆರ್ಥಿಕ ಸ್ಥಿತಿಯಲ್ಲೂ ಇದೇ ಮಾದರಿಯನ್ನು ಕಂಡುಕೊಳ್ಳಿ. ಇದು ಈ ಅವಹೇಳನದ ಹಿಂದಿನ ಪ್ರಮುಖ ಅಂಶವಾಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿನ ಲೇಖನವೊಂದರ ಪ್ರಕಾರ ಇಂದಿಗೂ ಸಹ ಭಾರತದ ಐವತ್ತು ಮಹಿಳೆಯರು ಆರ್ಥಿಕವಾಗಿ ಸ್ವತಂತ್ರರಾಗುತ್ತಾರೆ, ಆದರೆ ಅದು ಹಾಗಲ್ಲ. ಸಮಯಕ ಹದಿನೆಂಟು ಪ್ರಮುಖ ಮೆಟ್ರೋಪಾಲಿಟನ್ ನಗರಗಳಲ್ಲಿ ನಡೆಸಲಾದ ಒಂದು ಡಬಲ್ ಶೂನ್ಯ ಡಬಲ್ ಶೂನ್ಯ ಉದ್ಯೋಗಸ್ಥ ಮಹಿಳೆಯರಲ್ಲಿ ಸಮೀಕ್ಷೆಯನ್ನು ನಡೆಸಿತು. ಈ ಸಮೀಕ್ಷೆಯಲ್ಲಿಯೇ ಈ ಸಮೀಕ್ಷೆಯಲ್ಲಿ ಈ ಮಹಿಳೆಯರು ಗಳಿಸುತ್ತಿದ್ದರೂ ಸಹ ಕಂಡುಬಂದಿದೆ. ಆದರೆ ಅವರಲ್ಲಿ ಅರವತ್ತೇಳು ಅವರು ತಮ್ಮ ಹಣಕಾಸಿನ ನಿರ್ಧಾರಗಳ ಬಗ್ಗೆ ಜಾಗರೂಕರಾಗಿದ್ದರು ಎಂದು ಹೇಳಿದರು. ಅಸಮಾನತೆಯ ಹಿಂದಿನ ಇನ್ನೊಂದು ಕಾರಣ ಲೈಂಗಿಕ ಚಟುವಟಿಕೆಗಳಲ್ಲಿ ಪುರುಷ ಪ್ರಾಬಲ್ಯವಾಗಿರಬಹುದು. ಎರಡು ಸಾವಿರ ಹದಿನೈದರ ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಪ್ರಕಟವಾದ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ವಿವಾಹಿತ ಮಹಿಳೆಯರು ತಮ್ಮ ಲೈಂಗಿಕ ಜೀವನದಲ್ಲಿ ಅತೃಪ್ತರಾಗಿದ್ದಾರೆ. ಸಂಶೋಧನಾ ಪ್ರಬಂಧದ ಪ್ರಕಾರ ಅವರು ಪುರುಷ ಸದಸ್ಯರ ಮೇಲೆ ಅವಲಂಬಿತರಾಗಿದ್ದಾರೆ. ಅವರ ಕುಟುಂಬದ ಐವತ್ತು ಮಹಿಳೆಯರು ಮಾತ್ರ ಯೋನಿ ಸಂಭೋಗದ ಮೂಲಕ ಪರಾಕಾಷ್ಠೆಯನ್ನು ಸಾಧಿಸಬಹುದು. ಆದರೆ ಅದೇ ಲೇಖನದ ಪ್ರಕಾರ ಯೋನಿ ಸಂಭೋಗವನ್ನು ಹಸ್ತಚಾಲಿತ ಮತ್ತು ಮೌಖಿಕ ಪ್ರಚೋದನೆಯೊಂದಿಗೆ ಸಂಯೋಜಿಸಿದರೆ ನಂತರ ಪರಾಕಾಷ್ಠೆಯನ್ನು ಸಾಧಿಸುವವರ ಸಂಖ್ಯೆ ಎಂಬತ್ತಾರಕ್ಕೆ ಹೆಚ್ಚಾಗುತ್ತದೆ. ಆದರೆ ಮತ್ತೆ ಅದೇ ಸಮೀಕ್ಷೆಯಲ್ಲಿ ಇದು ಕೇವಲ ಹನ್ನೆರಡು ಪರ್ಸೆಂಟ್ ಮಹಿಳೆಯರು ಮಾತ್ರ ತಮ್ಮ ಸಂಗಾತಿಯಿಂದ ತೃಪ್ತಿದಾಯಕ ಮೌಖಿಕ ಪ್ರಚೋದನೆಯನ್ನು ಪಡೆಯುತ್ತಾರೆ ಎಂದು ಒಪ್ಪಿಕೊಂಡಿದ್ದಾರೆ. ಮತ್ತು ಅಂತಿಮವಾಗಿ ಈ ಅಸಮಾನತೆಯಲ್ಲೂ ಮಹಿಳೆಯರು ಸಮಾನವಾಗಿ ಜವಾಬ್ದಾರರಾಗಬಹುದು. ಇಂಡಿಯಾ ಟುಡೇ ನಡೆಸಿದ ಸಮೀಕ್ಷೆಯ ಪ್ರಕಾರ ಇಂದು ನಲವತ್ತೈದು ಪಾಯಿಂಟ್ ಎರಡು ಪರ್ಸೆಂಟ್ ಮಹಿಳೆಯರು ತಮ್ಮ ಪರಾಕಾಷ್ಠೆಯನ್ನು ಪರಿಗಣಿಸುತ್ತಾರೆ. ಆ ಲೇಖನದ ವಿಷಯವೆಂದರೆ ನೀವು ಅದನ್ನು ಕೇಳದಿದ್ದರೆ ನೀವು ಅದನ್ನು ಹೇಗೆ ಪಡೆಯುತ್ತೀರಿ ಎಂಬುದು. ಮಹಿಳೆಯರು ತಮ್ಮ ಪುರುಷ ಪಾಲುದಾರರಿಗೆ ತಮ್ಮ ಆಸೆಗಳನ್ನು ತಿಳಿಸದಿದ್ದರೆ ಅವರು ತಮ್ಮ ಆಸೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಪೂರೈಸುತ್ತಾರೆ ಎಂದು ಅವರು ಹೇಗೆ ನಿರೀಕ್ಷಿಸಬಹುದು? ಮೂಲಭೂತವಾಗಿ ಒಟ್ಟಾರೆಯಾಗಿ ನಾವು ಈ ಸಂಪೂರ್ಣ ಸಮಸ್ಯೆಯನ್ನು ನೋಡಿದರೆ ಮುಂಬೈನ ಮನಃಶಾಸ್ತ್ರಜ್ಞ ಡಾ ಪ್ರಿಯಾಂಕಾ ಶಾ ಅವರು ಅದನ್ನು ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ದಾರೆ. ಅವರ ಪ್ರಕಾರ ಭಾರತೀಯ ಮಹಿಳೆ ಅತೃಪ್ತ ಲೈಂಗಿಕ ವಿವಾಹದಲ್ಲಿದ್ದರೆ ಅವಳು ತನ್ನನ್ನು ತಾನೇ ಕೇಳಿಕೊಳ್ಳುತ್ತಾಳೆ ಮೂರು ಪ್ರಶ್ನೆಗಳು. ಕೆಲವು ವಸತಿಗೃಹಗಳು ಆ ಲಾಡ್ಜ್ಗಳ ಕೆಲವು ಲೂಪ್ ಹೋಲ್ಗಳನ್ನು ಹೇಗೆ ದುರುಪಯೋಗಪಡಿಸಿಕೊಂಡವು ಮತ್ತು ಕೆಲವು ಮಹಿಳೆಯರು ಅದರಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ನಿರ್ಮಿಸಲಾದ ವಿಡಿಯೋವನ್ನು ಮಾಡಿತ್ತು. ಪುರುಷರ ಕಾನೂನು ವ್ಯವಸ್ಥೆಯಲ್ಲಿನ ವಿಚಾರಣೆ ಕುರಿತು ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ಇತ್ತೀಚೆಗೆ ನಿರಪರಾಧಿ ಎಂದು ನಾವು ವಿವರವಾಗಿ ವಿವರಿಸಿದ್ದೇವೆ. ಇದು ಮನುಷ್ಯನನ್ನು ಬಲೆಗೆ ಬೀಳಿಸುವ ಬಹಳ ಆಸಕ್ತಿದಾಯಕ ವಿಷಯವಾಗಿದೆ. ನೀವು ಅದನ್ನು ನೋಡಲು ಬಯಸಿದರೆ ನಾವು ಅದರ ಬಗ್ಗೆ ವಿವರವಾದ ವಿಡಿಯೋವನ್ನು ಮಾಡಿದ್ದೇವೆ. ನೀವು ಅದನ್ನು ಇಲ್ಲಿ ಎಡಭಾಗದಲ್ಲಿ ಕ್ಲಿಕ್ ಮಾಡುವ ಮೂಲಕ ವೀಕ್ಷಿಸಬಹುದು.
ನಮ್ಮ ಇಂದಿನ ವಿಷಯವು ಸ್ವಲ್ಪ ವಿಭಿನ್ನವಾಗಿತ್ತು. ನೀವು ಅಂತಹ ವಿಷಯಗಳನ್ನು ಇಷ್ಟಪಡಿ ಹಾಗಿದ್ದರೆ ದಯವಿಟ್ಟು ಕೆಳಗಿನ ಕಾಮೆಂಟ್ ವಿಭಾಗದಲ್ಲಿ ನನಗೆ ತಿಳಿಸಿ. ಮುಂದಿನ ಬಾರಿ ನಿಮ್ಮನ್ನು ನೋಡೋಣ. ಅಲ್ಲಿಯವರೆಗೆ ಜೈ ಹಿಂದ್.